ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಮದ್ವೆ ಮನೆಯೊಳಗೆ ನಡೆದಂಥ ದೇವರುಟದ ಕಾರ್ಯಕ್ರಮ ಇಲ್ಲಿ ತೋರಿಸ್ಲಿಕತ್ತೀನಿ. ಅಂದ್ರೆ ಒಳಕಲ್ ಪೂಜೆ, ಸುರಿಗಿ, ಎಣ್ಣೆ ಶಾಸ್ತ್ರ, ದೇವ್ರ ಪೂಜೆ, ಆರತಿ, ನೈವೇದ್ಯ, ಹಾಡು ಎಲ್ಲನೂ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ. ಭಾಳ ಚಂದ ಆದ ಕಾರ್ಯಕ್ರಮ. ಬಳಿ ಇಟ್ಕೊಳ್ಳೋದು ಎಲ್ಲನೂ ಹೆಂಗೆ ಹೆಂಗೆ ಮಾಡಿದ್ವಿ ಎಂಬುದನ್ನು ಈ ವಿಡಿಯೋದೊಳಗೆ ಈಗ ಮುಂದೆ ನೋಡ್ಕೊಂಬರೋಣಂತ. ಬಣ್ಣಿಸಿ ಗೋಪಿತ ಹರಸಿದಳು ಎಣ್ಣೆಯ ಹಚ್ಚುತ ಯದುಕುಲ ತಿಲಕಗೆ, ಆಯುಷ್ಯವಂತನಾಗು ಅತಿ ಬಲ್ಲಿದನಾಗು, ಮಾಯಾವಿ ಖಳರ ದಮನಿ ನೀನಾಗು, ರಾಯರ ಪಾಲಿಸು ರಕ್ಕಸರ ಸೋಲಿಸು, ವಾಯುಸುತಗೆ ನೀ ಒಡೆಯನಾಗೆನು ತಲಿ ಬಣ್ಣಿಸಿ ಗೋಪಿತ ಹರಸಿದಳು. ಧೀರನು ನೀನಾಗು ದಯಾಂಬುದಿಯಾಗು, ಆ ರುಕ್ಮಿಣಿಗೆ ನೀ ಅರಸನಾಗೆನುತ, ಮಾರನ ಪಿತನಾಗು ಮಧುಸೂದನನಾಗು, ದ್ವಾರಾವತಿಗೆ ನೀ ದೊರೆಯಾಗೆನು ತಲಿ ಬಣ್ಣಿಸಿ ಗೋಪಿತ ಹರಸಿದಳು. ಆನಂದ ನೀನಾಗು ಅಚ್ಯುತ ನೀನಾಗು, ದಾನವಂತಕನಾಗು ದಯಾಂಬುದಿಯಾಗು, ಶ್ರೀನಿವಾಸ ನೀನಾಗು ಶ್ರೀನಿಧಿ ನೀನಾಗು, ಜ್ಞಾನಿ ಪುರಂದರ ವಿಠಲ ನೀನಾಗೆ.
ಕುಂಭಾಂ ಪ್ರಸಾದಾವಲಂಬಾಂ ಪ್ರಪುಣ್ಯಾವಲಂಬಾಂ ಸದಾ ಸೇಂದುಬಿಂಬಾಂ ಸದಾ ನೋಷ್ಟಬಿಂಬಾಂ ಭಜೆ ಶಾರದಾಂಬಾಂ ಅಜಸ್ರಂ ಜಿತೈಣೀಂ ರಮತ್ಕೀರವಾಣೀಂ ನಮದ್ವಜ್ರಪಾಣಿಂ ಸುಧಾಮಂತರಾಸ್ಯಾಂ ಮುದಾ ಚಿಂತ್ಯವೇಣಿಂ ಭಜೆ ಶಾರದಾಂಬಾಂ ಅಜಸ್ರಂ ಮದಂ.
ನಂದನ ನಿಧಿಯಲ್ಲೇ ಹೊಂದಿಕೊಂಡಿರುವಂತ ಸುಂದರ ಸಿರಿಗೆ ಮಂಗಳವೇ ನಿಮಃ. ವರಮಣಿ ವೈಜಯಂತಿ ಹರಿಯು ಶ್ರೀ ವಕ್ಷದಲ್ಲೇ ಸರಸವಾಗಿರುವಂತ ವರಮಲಕ್ಷ್ಮಿಗೆ ಮಂಗಳವೇ ನಿಮಃ. ಆದಿನಾರಾಯಣ ಅನಂತ ಗುಣ ಪರಿಪೂರ್ಣ ನಾಗವಿನೇಶ ಕೃಷ್ಣನ್ ಮಡದಿ ಶ್ರೀ ಗೌರಿಗೆ ಮಂಗಳವೇ ನಿಮಃ. ಲಕ್ಷ್ಮಿಗೀಗ ಶ್ರೀ ರಂಗನರಸಿಗ ಮಹಾದೇವಿಗೆ ಬೇಗ.
ನಿರೆ ನೀಲದ ಆರುತಿ ತಾರೆ, ನೀಲದ ಆರುತಿ ಬಾಲಗೋಪಾಲಗೆ, ನಾಗವೇಣಿಯೇ ನೀ ಬಾರೆ ನಿರೆ ನೀಲದ ಆರುತಿ ತಾರೆ. ಕಾಳಿ ಮರ್ದನಗಿರಿ ಕೌಸನ ಕೊಂದವಗೆ, ತಾಯಿಗೆ ಬಾಯಲಿ ಮೂರ್ಜಗ ತೋರಿದ, ಮಂದರಗಿರಿಯನು ಬೆರಳಿನಿಂದೆತ್ತಿದ ಸುಂದರ ಕೃಷ್ಣಗೆ ಬಾರೆ ನಿರೆ ನೀಲದ ಆರುತಿ ತಾರೆ. ಗೊಲ್ಲ ಗೆಳೆಯನಿಗೆ ಫುಲ್ಲಲೋಚನನಿಗೆ ಸಲ್ಲು ತಂಗಿಯೇ ನೀ ಉಲ್ಲಾಸದಿಂದ, ಭಾಮೆಯ ರುಕ್ಮಿಣಿ ವಾಸುದೇವನಿಗೆ ಯಾದವ ಪ್ರಿಯಗೆ ಬಾರೆ ನಿರೆ ನೀಲದ ಆರುತಿ ತಾರೆ.
ಇಲ್ಲೇ ಎಣ್ಣೆ ಶಾಸ್ತ್ರದ ಕಾರ್ಯಕ್ರಮ ಮುಗಿದ್ಮೇಲೆ ಆರತಿ ಮಾಡೋದಾತು. ಇನ್ನೇನದ ಸುರ್ಗಿ ಕಾರ್ಯಕ್ರಮ ಶುರುವಾಗ್ತದೆ.
ಗೌರಿ ದಡಗಾಲೆ ಬರುವಂತ ದಿವಸಿಯ ಗೌರಿ ನಡೆಪೆಯೋಳಾಕಿನಿ ನಾಗರ ಗೌರಿ ಮುಂಜಾವಿ ನಿಲ್ವಾವೆ ಮಂಗಳ ಗೌರಿ ಜೈ ಮಂಗಳ ಮಂಗಳ.
ಇದು ನೋಡ್ರಿ, ಸುರುಗಿದೆಲ್ಲ ಕಾರ್ಯಕ್ರಮ ಮೇಲೆ ಒಬ್ರಿಗೊಬ್ರದ್ದು ಅರಿಶಿನ ಹಚ್ಕೊಳ್ಳೋ ಕಾರ್ಯಕ್ರಮ ಶುರುವಾತು. ಎಲ್ಲರೂ ಎರ್ಕೊಂಡು ಇದಾದಮೇಲೆ ಉಪಹಾರದ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಉಪಹಾರಕ್ಕೆ ಏನದಂದ್ರೆ ಮದುವೆ ಮನೆ ಅಂದಮೇಲೆ ಎಲ್ಲ ಫರಾಳ ಇದ್ದೇ ಇರ್ತಾವೆ ನೋಡ್ರಿ. ಚಕ್ಲಿ, ಬೇಸನ್ ಉಂಡೆ, ಕರ್ಚಿಕಾಯಿ, ಅನಾರಸ, ಸೇವು, ಅದ್ರ ಜೊತೆಗೆ ಏನದ ಒಗ್ಗರಣೆ ಅವಲಕ್ಕಿ ಮಾಡಿಸಿದ್ರು. ಎಲ್ಲರೂ ಉಪಹಾರ ಆದಮೇಲೆ ಬಳಿ ಇಟ್ಕೊಳ್ಳೋ ಕಾರ್ಯಕ್ರಮ ಶುರುವಾತು. ಬಳಿಗೆ ಏನದ ಮೊದ್ಲಿಗೆ ಪೂಜೆ ಮಾಡಿ ಒಂದು ಡಜನ್ ಬಳಿನ ದೇವ್ರಿಗೆ ತೊಗೊಂಡು, ಆಮೇಲೆ ಏನದ ಹಿತ್ಲು ಗೊರ್ಜಿ ಮೊದ್ಲು ಬಳಿ ಇಟ್ಕೊಂಡ್ಮೇಲೆ ಉಳ್ದೋರೆಲ್ಲ ಏನದ ಬಳಿ ಇಟ್ಕೊಳ್ಳೋ ಕಾರ್ಯಕ್ರಮ ಇಲ್ಲೇ ಶುರುವಾತು ನೋಡ್ರಿ.
ಎಲ್ಲರೂ ಬಳೆ ಹಾಕ್ಕೊಂಡ್ಮೇಲೆ ಇಲ್ಲೇನದ ಒಳಕಲ್ ಪೂಜೆ ಚಲೋ ಆತು. ಒಳಕಲ್ ಪೂಜೆಗೆ ಏನದ ಹಿತ್ಲು ಗೊರ್ಜಿ ಮಾಡ್ಬೇಕಾಗ್ತದೆ. ಹಿತ್ಲು ಗೊರ್ಜಿ ಅಂದ್ರೆ ತಂದೆ ತಾಯಿ ಅತ್ತಿ ಮಾವ ಇರಬೇಕು. ಅವ್ರನ್ನೇನದ ಹಿತ್ಲು ಗೊರ್ಜಿ ಅಂತ ಹೇಳಿ ಮಾಡಿರ್ತಾರೆ. ಅವ್ರಲಿಂದನೇನದ ಪೂಜೆ ಮಾಡಿಸ್ತಾರೆ. ಇಲ್ಲಿ ಪೂಜೆಗೆ ಗೋಧಿ ಇಟ್ಟಿರ್ತಾರೆ. ಗೋಧಿನ ಮೊದಲು ಒಳ್ಳೊಳಗೆ ಕುಟ್ಕೊಂಡು ಅವ್ನ ಬೀಸು ಕಲ್ಲಿಗೆ ಹಾಕಿ ಹಿಟ್ಟು ಮಾಡ್ಕೊಳ್ಳೋದಂತ ಶಾಸ್ತ್ರ ಇರ್ತದೆ. ಈಗೆಲ್ಲ ಅದು ಹೋಗಿದ್ದಕ್ಕೆ ಗೋಧಿ ಹಿಟ್ಟು ಹಾಕಿಟ್ಟಿರ್ತದೆ. ಆ ಗೋಧಿ ಹಿಟ್ಟನ್ನ ಹಾಲು ಅದೆಲ್ಲ ಹಾಕಿ ಕಲಿಸಿ ಅದರಿಂದ ಗಣಪನ ಮಾಡೋದು. ಇದು ಏನದ ಒಳಕಲ್ ಪೂಜೆದು ನೇಮ್ ಇರ್ತದೆ. ಪೂಜೆಗೆ ಬರಬೇಕೆಲ್ಲಾರು ಹೊಸ ಹೊಸ ಸೀರೆಯ ಉಡಬೇಕ್ರವ್ವ. ಸುವಿ ಸುವಿ ಸುವಾಲೆ ಸೋಬಾನೆ ಸೋಬಾನೆ ಸೋಬಾನೆ. ಗೋಧಿಯ ಥಳಿಸೋಕೆ ಭಕ್ತಿ ಇರಬೇಕ್ರವ್ವ, ಯುಕ್ತಿಯಲ್ಲಿ ಗಣಪನ ಮಾಡಬೇಕ್ರವ್ವ. ಸುವಿ ಸುವಿ ಸುವಾಲೆ. ಭಕ್ತಿ ಎಂಬ ಗೂಟನ್ನು ಬಡಿಸೇದ್ರವ್ವ, ವೈರಾಗ್ಯವೆಂಬ ಮುಕ್ಕನ್ನು ಹಾಕೀರವ್ವ. ಸುವಿ ಸುವಿ ಸುವಾಲೆ. ಪುಣ್ಯವೆಂಬ ಹಿಟ್ಟನ್ನು ತೆಗೆಯೀರವ್ವ, ಗೋಪಾಲನ ಮರಿಮಗನ ಮಾಡೀರವ್ವ. ಸುವಿ ಸುವಿ ಸುವಾಲೆ ಸೋಬಾನೆ ಸೋಬಾನೆ ಸೋಬಾನೆ.
ಬೋಧಿತಾರ್ಕಭಾಸ್ವರಂ ನಮಃ ಸುರಾರಿ ನಿರ್ಜರಂ ನತಾದಿಕಾಪದುद्धರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ಈಶಪುತ್ರಂ ಲಂಬೋದರಂ ಸುರನರಸೇವಿತ ಶಿವಸುತನೇ ಪ್ರಥಮ ಪ್ರಥಮ ಸುಪೂಜಿತನೇ ಶರ್ವಾಣಿ ಸುತ ಪ್ರಶಾಂತನೇ ಹರಸೈ ಮುದದಿ ಗಣೇಶನೇ. ಎತ್ತಲು ನೋಡಲು ನರ್ತಿನಿ ಸಂದಿನಿ ಎತ್ತ ನೋಡಿದ ತತ್ತವಾದ್ಯ ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ಹೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಥಳಿಪ ಮೂಗುತಿ ನಾಸಿಕ ಥಳಿಪ ಮಲ್ಲಿಗೆ ಗಂಧಿಕ ಮುಡಿದ ಸುಸುಕ ಸತಿಭುಜ ಕೀರ್ತಿ ನಾಸಿಕ. ಇಳೆಯಳು ಮಥುರಾಪುರದಲ್ಲಿ ವಾಸಳೆ ಅರಗಿಳಿ ವಿಜಯ ವಿಠಲನ ಕೊಂಡಾಡುತ್ತ ಸುಲಭದಿ ಜನರಿಗೆ ಮತಿ ನೀಡುವ ಗಿಳಿಕರ ಶೋಭಿತ ಪರಮ ಮಂಗಳೇ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ರನಯದ ಸನಪದ ಕಮಲ ಮಧುಪೆನಿತೆ ಅಮರ ವಂದಿಪೆ ಗಜ ಗಮನೆ ಭವಾನಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ಶ್ರೀ
ಒಳಗೆ ಕೇಳೇನ?
ಶೋಭಾನೆ ಹಸಿತೃಷೆ ಚಳಿಮರಣ ರೋಗ ರುಜಿನಗಳೆಂಬ ಸುರಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ಪಶುಗಳಾಗಿ ಶೋಭಾನೆ.
ಇಲ್ಲೇನದ ಹಿಟ್ಟು ಕಲ್ಸ್ಕೊಂಡಿದ್ದೆಲ್ಲ ಗಣಪನ ಮಾಡಿದ್ಲು. ಮತ್ತು ಎಲ್ಲರೂ ಏನದ ಗೌಲಿ 5 ದಿನ್ಸಿನ ಕಾಳು ಮಾಡ್ತಾರೆ, ಹಾವು ಇಲಿ ಎಲ್ಲನೂ ಮಾಡೋದಾತು. ಅಷ್ಟೂ ನೋಡ್ರಿ ಎಲ್ಲ ಚಂದ ಮಾಡಿದ್ಲಗ್ದಿ. ಈಗೇನದ ಮದುಮಗನ ಕೂಡಿಸಿ ಎಲ್ಲರೂ ಏನದ ಪೂಜೆ ಅರ್ಶಿನ ಕುಂಕುಮ ಏರ್ಸಿ ಪೂಜೆ ಮಾಡ್ತಾರೆ. ಆಮೇಲೆ ಗಣಪಗೆ ಆರತಿ ಮಾಡಿದ್ಮೇಲೆ ಅದ ಆರತಿನ ಏನದ ಮದುಮಕ್ಕಳಿಗೆ ಪುಣಚನೆ ಇಟ್ಕೊಂಡವ್ರಿಗೆ ಎಲ್ಲರಿಗೂ ಮಾಡ್ಬೇಕಾಗ್ತದೆ.
नुरवी पूर्वी प्रेम कृपदयाची, सर्वांग सुंदर उटी चंदुराची, कंठी झळके माळ मुक्त फळाची.
ಈ ಗಣಪಗೆ ಆರತಿ
जय देव जय देव जय मंगलमूर्ती, दर्शन मात्रे मान कामना पूर्ती. जय देव जय देव ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ.
ಇದು ನೋಡ್ರಿ ಒಳಗೆಲ್ಲ ಗಣಪನ ಪೂಜೆ ಒಳಕಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲೇ ಹಂದ್ರ ಪೂಜೆ ನಡ್ದದ. ಈ ಹಂದ್ರ ಪೂಜೆಗೆ ಏನದ ಎಲ್ಲ ಅಡಿಕೆ ಬೆಟ್ಟ ಉತ್ತತ್ತಿ ಅದೆಲ್ಲ ಏನು ಹಾಕಿ ಬ್ಲೌಸ್ ಪೀಸ್ನಾಗ ಹಳದಿ ಬ್ಲೌಸ್ ಪೀಸ್ನಾಗ ಏನು ಇರ್ತದ ಅದನ್ನೆಲ್ಲ ಕಂಬಕ್ಕೆ ಕಟ್ಟಿ ಇಲ್ಲೂ ದೀಪ ಬೆಳಗಿದ ಮೇಲೆ ಒಳಗೆ ಎಲ್ಲರಿಗೂ ಏನೋ ಮುತ್ತೈದರಿಗೆ ಅರಿಶಿನ ಕುಂಕುಮ ಹೂವು ಕಡ್ಲಿ ಕಾಳು ಏನು ನೆನೆ ಹಾಕಿರ್ತೀವಿ ಅದು ಮತ್ತು ಲಡ್ಗಿ ಉಂಡೆ ತರಗ ಎಲ್ಲನೂ ಏನದ ಉಡಿ ತುಂಬೋ ಕಾರ್ಯಕ್ರಮ ನಡೆದದ ಇಲ್ಲೇ. ಇದೆಲ್ಲ ಆದಮೇಲೆ ಒಳಗೆ ದೇವ್ರ ಪೂಜೆ ಆಗ್ಯದ. ದೇವ್ರ ಪೂಜೆ ಆದಮೇಲೆ ಇಡ್ಲಿ ಒಲೆ ಮೇಲೆ ಮಡಿಲೆ ಅಡುಗೆ ಮಾಡ್ಯಾರ. ಈಗ ಪೂಜೆ ಆರತಿ ನೈವೇದ್ಯನ ನೋಡ್ಕೊಂಬರೋಣ. ಆರತಿ ಎಲ್ಲ ಆದಮೇಲೆ ಈಗ ಮಂಗಳಾರತಿ ಮಾಡ್ಲಿಕತ್ತಾರ. ಇಲ್ಲೇನದ ಎಲ್ಲ ಪೂಜೆ ನೈವೇದ್ಯ ಆರತಿ ಎಲ್ಲ ಆದಮೇಲೆ ಇಲ್ಲಿ ಮದುಮಗಿಗೆ ಏನದ ಓಣ್ಯಾನವರು ಮತ್ತು ಊರಿಂದ ಬಂದವರೆಲ್ಲ ಏನದ ಆಹೇರ್ ಕೊಡ್ಲಿಕತ್ತಾರ. ಈ ಆಹೇರ್ ಕೊಟ್ಟ ಮೇಲೆ ಗಣಪಗೆ ಏನು ಮೊದ್ಲು ಆರತಿ ಮಾಡಿರ್ತೀವಲ್ಲ ಅದ ಆರತಿನ ಇಲ್ಲೇನದ ಮದುಮಗಗೆ ಮಾಡೋದಿರ್ತದೆ.
ರಾಧಾ ಕೃಷ್ಣನಿಗೆ ಕಮಲನಯನನಿಗೆ ಗೋಪಿ ಕೃಷ್ಣಗೆ ಶ್ಯಾಮ ಸುಂದರನಿಗೆ.
ಇಲ್ಲೇನದ ನಾವು ಮನೆಯೊಳಗೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತೂ ಕೃಷ್ಣ ಮಠದೊಳಗೆ ನಾವು ಊಟದ ವ್ಯವಸ್ಥೆ ಮಾಡಿತ್ತು. ಇಲ್ಲಿ ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಏನೇನು ಅಡುಗೆ ಮಾಡಿದ್ರು ಅಂದರೆ ಚಟ್ನಿ, ಕೋಸಂಬರಿ, ಬೆಂಡೆಕಾಯಿ ರಸ, ಆಮೇಲೆ ಬೀನ್ಸ್ ಪಲ್ಯ, ಆಲೂಗಡ್ಡೆ ಪಲ್ಯ, ಚಿತ್ರಾನ್ನ, ಅನ್ನ, ಕುಂಬಳಕಾಯಿ ಹೋಳಿ, ಕಟ್ಟಿನ ಸಾರು, ಹೋಳ್ಗೆ, ಪಾಯಸ, ಅನ್ನ ತವಿ ಎಲ್ಲನೂ ಭಾಳ ಅಂದ್ರೆ ಭಾಳ ರುಚಿ ಮಾಡಿದ್ರು ಅಡುಗೆನ. ಎಲ್ಲ ಊಟ ಮಾಡಿ ನಾವು ಮನೆಗೆ ಬಂದ್ವಿ. ಇದು ದೇವ್ರ ಊಟದ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ವಿಡಿಯೋ ದೊಡ್ಡದು ಅನ್ನಿಸ್ಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ವಿಡಿಯೋದೊಳಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.